ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಎಂಎಸ್ಐಎಲ್ ಬಾರಿಗೆ ಹಿಡಿಶಾಪ ಹಾಕ್ತಾ ಇರುವ ಜನರು. ವೀರಪ್ಪ ಗಸ್ತಿ ಅನ್ನುವ ವ್ಯಕ್ತಿ ರೇಣುಕಾ ಶುಗರ್ ಹತ್ತಿರ ಕೊಕಟ್ನೂರು ಇಲ್ಲಿ ಎಂಎಸ್ಐಎಲ್ ಅಂಗಡಿ ಇಟ್ಕೊಂಡು ಸಾರಾಯಿ ಶೀಶೆಯಲ್ಲಿ ದೇವಿ ಕಾಣುವಳು ಅನ್ನುವ ಕೆಲಸ ಮಾಡ್ತಿದ್ದಾನೆ. ಈತನು ರಾಜ್ಯ ಸರ್ಕಾರದಿಂದ ಎಂಎಸ್ಐಎಲ್ ಬಾರನ್ನ ಮಂಜೂರು ಮಾಡಿಕೊಂಡು ದಿನನಿತ್ಯ ಬೆಳಗ್ಗೆಯಿಂದ ಮಧ್ಯರಾತ್ರಿವರೆಗೆ ಸಾರಾಯಿ ಮಾರ್ತಾನೆ. ಅದರಲ್ಲಿ ಕೂಡ ಬರುವ ಜನರಿಗೆ ಮಂಟ ಹಾಕುತ್ತಾ ಬಂದ ಜನರ ಮನೆ ಮಸೂತಿ ಮಾಡುತ್ತಾ ಇದ್ದು, ಸರ್ಕಾರದಿಂದ ಎಂಎಸ್ಐಎಲ್ ನಿಯಮಗಳ ಅಡಿಯಲ್ಲಿ ನಡೆಸುವುದಾಗಿ ಹೇಳಿಕೊಂಡು ನಿಯಮಗಳ ಆಧಾರದ ಮೇಲೆ ಲೈಸೆನ್ಸ್ ಕೊಟ್ಟಿರ್ತಾರೆ. ಆದರೆ ಈ ಪಂಡಿತ ಏನು ಮಾಡ್ತಾನಂದ್ರೆ, ಸರ್ಕಾರ ನಿಗದಿಪಡಿಸಿದ ಬೆಲೆ ಹಾಗೂ ಮಾರಾಟ ಬೆಲೆ ಬೇರೆ ಇಟ್ಟಿದ್ದು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಿದ್ದಾನೆ. ಹಾಗೆ ಅಲ್ಲಿ ಪಾರ್ಸಲ್ ಒಯ್ಯಲು ಮಾತ್ರ ಅನುಮತಿ ಇದ್ದು, ಈತ ಮಾಡುವ ಕೆಲಸ ಏನಂದ್ರೆ, ಸಾರಾಯಿ ತಗೊಂಡ್ರೆ ಮತ್ತೊಂದು ಉಚಿತ, ಅದು ಕುಡಿಯುವ ಸೂಪ್ ಅಂತ ಹೇಳಿಕೊಂಡು ಅದರಲ್ಲಿ ಟೇಸ್ಟಿಂಗ್ ಪೌಡರ್ ಹಾಕಿ ಒಂದು ಪಡೆದ್ರೆ ಮತ್ತೊಂದು ಉಚಿತವಾಗಿ ಕೊಡ್ತಾನೆ. ಅದನ್ನ ಕುಡಿದ ವ್ಯಕ್ತಿಗಳು ಸೂಪ್ ಕುಡಿದ್ರೆ ಮತ್ತೆ ಮತ್ತೆ ತನ್ನ ಹೃದಯ ಮತ್ತು ತುಟಿಯ ಅಂಗದಲ್ಲಿ ಮತ್ತು ಹೃದಯ ಮಧ್ಯಭಾಗದಲ್ಲಿ ಆಸೆ ಮತ್ತೆ ಬೇಡುತ್ತದೆ. ಯಾಕಂದ್ರೆ ಕುಡಿಯುವ ವ್ಯಕ್ತಿ ಎಷ್ಟು ಕುಡಿದ್ರೂ ಕೂಡ ಬುದ್ಧಿ ಕಿಕ್ ಕೊಡೋದಿಲ್ಲ. ಇದು ಎಂಥದ್ದು, ನಾನು ಎಷ್ಟು ಕುಡಿದ್ರೂ ನಿಶೆ ಆಗ್ತಾ ಇಲ್ಲ, ಮೊದಲೇ ನಾನು ದುಡ್ಡು ತರುವಾಗ ಮನೆಯಲ್ಲಿ ಸುಳ್ಳು ಹೇಳ್ಕೊಂಡು ದುಡ್ಡು ಪಡೆದುಕೊಂಡಿದ್ದೇನೆ ಅನ್ನುವ ಗೋಳಾದ್ರೆ, ಬೆಳಗ್ಗೆ ಇದ್ರೆ ಸಾಲಗಾರ ಸಂಘದ ಕಿರಿಕಿರಿ, ಹಾಲಿನ ಬಿಲ್ಲು ಮತ್ತು ಫೈನಾನ್ಸ್ ಕಿರಿಕಿರಿ. ಈ ಸಂಪೂರ್ಣ ಗೊಂದಲದಿಂದ ಸಾರಾಯಿ ಕುಡಿದು ಸ್ವರ್ಗಲೋಕದಲ್ಲಿ ತೇಲಾಡಿದ್ರೆ ಸಾಕು ಎಂದು ಕಣ್ಣಿನ ರೆಪ್ಪೆಗೆ ನಿದ್ದೆ ಬರಬೇಕು ಎಂದು ನೆಮ್ಮದಿಯಿಂದ ನಿದ್ದೆ ಮಾಡೋಣ ಅಂದ್ರೆ ಅದು ಯಾಕೆ ಕಿಕ್ ಕೊಡ್ತಾ ಇಲ್ಲ ಎಂದು ಒಂದು ಬಾರಿ ವಿಚಾರ ಮಾಡಿದಾಗ ನಮ್ಮ ಫಿಲ್ಮ್ ರಂಗದಲ್ಲಿ ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು ಸಾಂಗ್ ನೆನಪಿಗೆ ಬರುತ್ತೆ.
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದೆ ಜೋಪಾನ.
ಆ ಹಾಡು ಕೇಳಿ ಸರಾಯಿ ಕುಡಿಯೋದು ಅಥವಾ ಸಾಲಗಾರರಿಗೆ ಅಂಜಿ ಕೆರೆ ಬಾವಿ ನೋಡಿಕೊಳ್ಳೋದು ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದಂತೆ. ಈಗಾಗಲೇ ಈತನ ಮೇಲೆ ಸಾರ್ವಜನಿಕರಿಂದ ಈತ ಲೈಸೆನ್ಸ್ ಪಡೆದ ಜಾಗ ಮತ್ತು ಅಂಗಡಿ ಇಟ್ಟ ಜಾಗ ಬೇರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಈ ಮಾತನ್ನು ಅಲ್ಲಿ ಬರುವ ಜನರು ಮಾತನಾಡ್ತಿದ್ದಾರಂತೆ. ಸಾರಾಯಿ ಕುಡಿಯುವುದು ತಪ್ಪಲ್ಲ ಅಂತ ಕುಡಿಯುವ ವ್ಯಕ್ತಿಗಳು ಹೇಳ್ತಾ ಇದ್ದು, ಹಾಗಾದ್ರೆ ತಿಮ್ಮಾಪುರ ಸಾಹೇಬ್ರಿಗೆ ಈ ಒಂದು ಇಲಾಖೆಯ ಮಂತ್ರಿ ಸ್ಥಾನ ಯಾಕೆ ಕೊಟ್ಟರು ಸ್ವಾಮಿ ಅನ್ನುವ ಜನರಿದ್ದಾರೆ. ಹಾಗೆಯೇ ಪೊಲೀಸರ ಮೇಲೆ ಗೂಬೆ ಕೂಡಿಸಲಾಗ್ತಾ ಇದ್ದು, ಬೈಕ್ ಹತ್ತಿದ್ರೆ ಸಾಕು, ಕುಡಿದಾಗ ಪೊಲೀಸರ ಕಾಟ ತುಂಬಾ ಇರುತ್ತದೆ ಅನ್ನುತ್ತಿದ್ದಾರೆ. ಇದರ ಮಧ್ಯಭಾಗದಲ್ಲಿ ಇದೇ ಸರ್ಕಾರ ಪೊಲೀಸರ ಕೈಯಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಅನ್ನುವ ಆಲ್ಕೋಹಾಲ್ ಟೆಸ್ಟ್ ಮಾಡಿ 25,000 ದಂಡ ನೀಡಲೇಬೇಕು ಅಂತ ನಿಯಮ ಮಾಡಿದ್ದು, ಆದರೆ ಈ ಕುಡುಕ ಮನುಷ್ಯನಿಗೆ ರಾಜ್ಯ ಸರ್ಕಾರ ಯಾಕೆ ಕಾಯ್ದೆ ಪಡೆದುಕೊಂಡಿದೆ ಅನ್ನುವುದು ಗೊತ್ತಿಲ್ಲ. ಅದರಲ್ಲಿ ಏನೂ ಬರೆದಿದ್ದಾರೆ ಅಂತ ಗೊತ್ತಿರುವುದಿಲ್ಲ. ಅದನ್ನು ನಾವು ಹೇಳ್ತೇವೆ ಕೇಳಿ. ಪೊಲೀಸರ ಮೇಲೆ ಸುಮ್ಮನೆ ಗೂಬೆ ಕೂಡಿಸಬೇಡಿ. ಅವರು ಹೇಳುವುದು ಹೆಚ್ಚು ಸಾರಾಯಿ ಕುಡಿದು ಸಾವಿಗೆ ತುತ್ತಾಗಬೇಡಿ, ಹಾಗೆ ಬೈಕ್ನಲ್ಲಿ ಹೋಗುವಾಗ ಕುಡಿದು ವಾಹನ ಓಡಿಸಬೇಡಿ, ಹೆಲ್ಮೆಟ್ ಹಾಕಿಕೊಳ್ಳಿ ಅನ್ನುವ ಕಾರಣ ನೀವು ಬೈಕ್ ಓಡಿಸುವ ಸಂದರ್ಭದಲ್ಲಿ ತಲೆಗೆ ಪೆಟ್ಟಾಗಿ ಸಾವಿಗೆ ಕಾರಣ ಆಗಬಾರದು. ನಿಮ್ಮ ಹಿಂದೆ ಸಹೋದರರು, ಸಹೋದರಿ, ಅಕ್ಕ, ತಂಗಿ ವಿಶ್ವಾಸವನ್ನ ಇಟ್ಕೊಂಡಿರ್ತಾರೆ. ನೀವು ಈ ರೀತಿ ಸಾರಾಯಿ ಕುಡಿದು ಬಂದಾಗ ತಾಯಿ ಚಿಂತೆ ಮಾಡ್ತಾ ಇರ್ತಾಳೆ. ತನ್ನ ಮಗ ಎಲ್ಲಿದ್ದಾನೆ, ಯಾವಾಗ ಬರುತ್ತಾನೆ ಅನ್ನುವ ಚಿಂತೆ ತಾಯಿಗೆ. ಆದ್ರೆ ಸಂಗಾತಿ ನನ್ನ ಮನೆಯಲ್ಲಿ ಸಂದೇ ಇರುವುದಿಲ್ಲ. ಗಂಡ ದುಡಿಯಲು ಹೋಗಿದ್ದು, ಆತ ಹಣ ತಂದ್ರೆ ನಮ್ಗೆ ಊಟ ಉಪಚಾರ ಎಲ್ಲ, ಅಂದ್ರೆ ಸಾವು ಖಚಿತ ಅನ್ನುವ ಮಾತು ಕೇಳುವ ಶಬ್ದದ ಗಂಟೆಗಳು. ಹಾಗೆಯೇ ಚಿಕ್ಕ ಚಿಕ್ಕ ಮಕ್ಕಳು ನನ್ನ ತಂದೆ ಬರುವಾಗ ಡ್ರೈ ಫ್ರೂಟ್ ಮತ್ತು ಬಿಸ್ಕೆಟ್ ತರುತ್ತಾನೆ ಅಂತ ಕಾಯ್ತಾ ಇರ್ತವೆ. ತಾನು ಜನಿಸಿಕೊಂಡ ಕಂದ, ಆತನ ತುಟಿ ಮೇಲಿನ ನೀರು, ಆತನ ಕಂದನ ಕನಸು, ತಂದೆ ಸಾರಾಯಿ ಕುಡಿದು ಬಂದಿದ್ದು ನೋಡಿದ ಮೇಲೆ ಅವರಿಗೆ ಶಿಕ್ಷೆ ಕಣ್ಣೀರು. ಯಾಕೆಂದ್ರೆ ಅದೇನೇ ಇರಲಿ, ಓ ದೇವ್ರೆ, ಆಸೆ ಪಟ್ಟಿದ್ದು ನಾಲಿಗೆ ತಿಳಿದು ಹೇಳಿಕೊಂಡಿದ್ದು, ಮನಸ್ಸು ಎರಡು ಮಧ್ಯಭಾಗದಲ್ಲಿ ಕಣ್ಣೀರು ಯಾಕೆ? ಯಾರೋ ಮಾಡಿದ ತಪ್ಪಿಗೆ ನಾನು ಆಸೆ ಪಟ್ಟದ್ದು ನನ್ನ ತಂದೆ ನನಗೆ ಚಾಕ್ಲೇಟ್ ತರ್ತಾನೆ ಅಂತ ತಿಳಿದುಕೊಂಡಾಗ ಆತ ಸರಾಯನ್ನ ಕುಡಿದು ಬಂದಿದ್ದು ನೋಡಿದಾಗ ಕಣ್ಣೀರು ಯಾಕೆ ಅಂತ ಗ್ರಾಮೀಣ ಜನರು ಮಾತನಾಡ್ತಿದ್ದಾರೆ. ಸಾರಾಯಿ ಕುಡಿಯುವುದು ತಪ್ಪಲ್ಲ, ಆದರೆ ನಿಶೆಯಲ್ಲಿ ತಮ್ಮ ಜೀವ ಕಳೆದುಕೊಳ್ಳಬಾರದು ಅನ್ನುವುದೇ ಪೊಲೀಸರ ಉದ್ದೇಶವಾಗಿರುತ್ತೆ. ಪೊಲೀಸರು ತಾಯಿಯ ರೂಪದಲ್ಲಿ ರಕ್ಷಣೆ ಮಾಡಲು ಹೋದರೆ ಕುಡುಕರು ಪೊಲೀಸರ ಮೇಲೆ ಗೂಬೆ ಕೂರಿಸುವುದು ನಾಚಿಕೆ ವಿಷಯ ಅಲ್ಲವೇ? ಇದು ಅಲ್ಲಿ ಹೋಗುವ ಬರುವ ವಿದ್ಯಾರ್ಥಿಗಳ ಮಾತಿದ್ದು, ಸಂಬಂಧಪಟ್ಟ ಇಲಾಖೆಯವರು ಈತನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದೇ ಇದ್ರೆ ಈತನಿಗೆ ಪೊರಕೆ ಏಟು ಖಚಿತ ಅಂತ ಜನರು ಮಾತನಾಡ್ತಿದ್ದಾರೆ.